ಹಾಯ್ ಫ್ರೆಂಡ್ಸ್, Hema Raghu Vlogಗೆ ಸ್ವಾಗತ. ನೋಡಿ, ಇದು ಬುಧವಾರ ಬೆಳಗ್ಗೆ ತುಳಸಿ ಹಬ್ಬದ ದಿನದ್ದು. ನಾನು ಮಂಗಳವಾರನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಯಾಕೆಂದರೆ ನಾವು ಇವತ್ತು ಮೈಸೂರಿಗೆ ಹೋಗ್ಬೇಕಿತ್ತಲ್ವ, ಹಾಗಾಗಿ ನಮ್ಮ ಪುರೋಹಿತರು ಕೇಳಿದ್ದಕ್ಕೆ 5ರಿಂದ 7 ಗಂಟೆ ಒಳಗೆ ಮಾಡಿ ತುಂಬ ಟೈಮ್ ಚೆನ್ನಾಗಿದೆ ಅಂತ ಹೇಳಿದ್ರು. ಹಾಗಾಗಿ ಅರ್ಲಿ ಮಾರ್ನಿಂಗ್ ಎದ್ದು ಎಲ್ಲ ರೆಡಿ ಮಾಡಿಕೊಂಡು 7 ಗಂಟೆ ಒಳಗೆ ನಾವು ಪೂಜೆ ಎಲ್ಲ ಹಾಲಾಕಿ ಅರ್ಶಿನ ಕುಂಕುಮ ಎಲ್ಲ ಕಳಿಸಿ ಎಲ್ಲ ಪೂಜೆ ಮಾಡಿದ್ವು. ನನ್ನ ಮಗ ಸ್ನಾನಕ್ಕೆ ಹೋಗಿದ್ದ ನಾವು ಪೂಜೆ ಮಾಡ್ಬೇಕಾದ್ರೆ, ಹಾಗಾಗಿ ಅವರಪ್ಪ ಅವನ ಕೈಲೂ ಹಾಲು ಹಾಕ್ಸ್ಬಿಟ್ಟು ನಮಸ್ಕಾರ ಮಾಡ್ಕೊಳಪ್ಪ ಅಂತೇಳಿ ನಮಸ್ಕಾರ ಮಾಡಿಸಿದ್ರು. ನನ್ನ ಮಗ ಈ ಥರ ವೀಡಿಯೋ ಈ ಥರ ಮಾಡಿದ್ದೀವಿ ಅಂತ ಮಮ್ಮಿ ಒಂದು ವೀಡಿಯೋ ಮಾಡ್ಕೊಂಡ್ಬಿಡ್ತೀನಿ ಮಮ್ಮಿ ಅಂದರೆ, ಸರಿ ಪುಟ್ಟ ಆಯಿತು ಮಾಡ್ಕೊಪ್ಪ ಅಂತೇಳಿ ಎಲ್ಲ ರೆಡಿ ಮಾಡಿ 8 ಗಂಟೆಗೆಲ್ಲ ಮನೆ ಬಿಟ್ಟು ಫ್ರೆಂಡ್ಸ್. ಯಾಕಂದರೆ ಟ್ರಾಫಿಕ್ ಇರುತ್ತೆ, ಸುಮ್ಮನೆ ಮಳೆ ಮೋಡ ಬರೋಂಗೆ ಬೇರೆ, ಮಳೆ ಬರೋಂಗೆ ಬೇರೆ ಮೋಡ ಇತ್ತಲ್ಲ, ಹಾಗಾಗಿ ಬೇಗ ಮನೆ ಬಿಡೋಣ ಅಂತೇಳಿ 8 ಗಂಟೆಗೆಲ್ಲ ಮನೆ ಬಿಟ್ಟು 10 ಗಂಟೆ 10:30ಗೆಲ್ಲ ಇದು ಬಂದು ಮೈಸೂರು ಹೆಬ್ಬಾಳದಲ್ಲಿರೋದು ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲೇ ಹಾಲಿದೆಯಲ್ಲ ಅಲ್ಲೇ ಮಾಡಿದರು. ಏನಪ್ಪ ಫಂಕ್ಷನ್ ಅಂತ ಹೇಳಿದ್ರೆ, ನಮ್ಮ ಬಾವನ ಮಗಳದು, ಅಂದರೆ ನಮ್ಮ ಯಜಮಾನ್ರ ಅಣ್ಣನ ಮಗಳದು ಶ್ರೀಮಂತ ಹೇಳ್ತಾರಲ್ಲ, ಶ್ರೀಮಂತ ಅದು ಫಂಕ್ಷನ್ ಇತ್ತು. ಹಾಗಾಗಿ ನೋಡಿ, ಇದು ನಾನು ವೀಡಿಯೋ ಕ್ಲಿಪ್ಪಿಂಗ್ ಎಲ್ಲ ಮಾಡಿದೆ, ಎಲ್ಲ ಮಿಸ್ ಆಗಿದೆ. ಇವರೇ ನೋಡಿ ಅವ್ರ ಅಣ್ಣನ ಮಗಳು. ಅವ್ರನ್ನ ಯಾರು ಬಂದೇ ಇರಲಿಲ್ಲ ನಾವು ಹೋಗೋದಕ್ಕೂ ಮುಂಚೆ. ಒಂದು 4-5 ಜನ ಬಂದಿದ್ದು, ನಾವು ಬೇಗ ಹೊರ್ಟೋಗ್ಬಿಟ್ಟಿದ್ವಿ. ಅವ್ರು 12 ಗಂಟೆ ಮೇಲೆ ಟೈಮ್ ಚೆನ್ನಾಗಿಲ್ಲ, ಬೇಗ ಕೂರಿಸ್ತೀವಿ ಬೇಗ ಬನ್ನಿ ಅಂತ ಎಲ್ಲರಿಗೂ ಹೇಳಿದ್ರಂತೆ. ಆದರೆ ಎಲ್ಲ ನಿಯರ್ ಮೈಸೂರಲ್ಲೇ ಇರೋರಲ್ವ, ಸ್ವಲ್ಪ ಲೇಟಾಗಿ ಬರ್ತಾರೆ. ನಾವು ಬೇಗ ಹೋಗ್ಬಿಡೋಣ, ಇನ್ನು ಬ್ಯಾಂಗ್ಳೂರಿಂದ ಹೋಗ್ಬೇಕಲ್ಲ ಅಂತೇಳಿ ಬೇಗ ಮನೆ ಬಿಟ್ಟು ಬೇಗ ಬಂದ್ಬಿಟ್ಟಿದ್ದು. 10:30 11 ಗಂಟೆಗೆಲ್ಲ ಬಂದಿದ್ದು. ಬಟ್ ಯಾರು ಬಂದೇ 4-5 ಜನ ಸೇರಿದರು. ಆಮೇಲೆ ನಾವು ಹೋಗಿ ದೇವ್ರನಿಗೆಲ್ಲ ನಮಸ್ಕಾರ ಮಾಡಿ, ದೇವಸ್ಥಾನ ಇದೆ ಅನ್ನಪೂರ್ಣೇಶ್ವರಿ ದೇವಸ್ಥಾನ, ಆಂಜನೇಯನ ಗುಡಿ, ಗಣೇಶ ಎಲ್ಲ ಇತ್ತು. ಅಲ್ಲೆಲ್ಲ ಒಂದು ರೌಂಡ್ ಹಾಕೊಂಡು ಎಲ್ಲ ಇದು ಮಾಡೋ ತನಕ ಎಲ್ಲ ಸೇರಿದ್ರು. ನೋಡಿ, ಇದು ಲಾಸ್ಟ್ ವೀಕ್ ನಾನು ಬರ್ತಡೇಗೆ ಹೋಗಿದ್ನ ನಾಮಕರಣಕ್ಕೆ, ಅಮ್ಮ ಪಾಪನೇ ಅವರು ಬಂದಿದ್ದರು. ಸರಿ ಅಂತೇಳಿ ನಮಗೂ ಮಾಡಿ ಅಂತ ಹೇಳಿದ್ರು. ನಾವು ನಮ್ಮ ಊರ್ಗೀತರೆಲ್ಲ ಸೇರಿಕೊಂಡು ನಾವು ಏನೂ ಮಾಡಲಿಲ್ಲ, ಬಳೆ ತಟ್ಟೆ ಇಡಿಸಿ ಅಕ್ಷತೆ ಕಾಳು ಹಾಕ್ಬಿಟ್ಟು ಬಂದು, ಇನ್ನೇನು ನಮಗೇನು ಮಾಡೋಕ್ಕೆ ಬರಲ್ಲ, ಮತ್ತು ಆ ಹುಡ್ಗಿಗೂ ಟಯರ್ಡ್ ಆಗುತ್ತಲ್ವ, ಯಾಕೆ ಸುಮ್ಮನೆ ಅಂತೇಳಿ ಲಾಸ್ಟಲ್ಲಿ ನಾವು ಹೋಗಿ ಬಳೆ ತಟ್ಟೆ ಒಂದು ಇಡಿಸ್ಬಿಟ್ಟು ಅಕ್ಷತೆ ಕಾಳು ಹಾಕ್ಬಿಟ್ಟು ಒಂಥರ ಚೆನ್ನಾಗಿತ್ತು, ನಮಗೂ ಖುಷಿ ಅನ್ನಿಸ್ತು, ಮಾಡಿಬಿಟ್ಟು ಬಂದು. ಮತ್ತು ಇನ್ನೂ ತುಂಬ ಎಲ್ಲ ಮುತ್ತೈದೆಯರೆಲ್ಲ ಸೇರಿ ಶಾಸ್ತ್ರಗಳು ಎಲ್ಲ ಮಾಡ್ತಾಯಿದ್ರು, ಚೆನ್ನಾಗಿ ಒಂಥರ ನಡೀತಾಯಿತ್ತು. ನಾವು ಲಾಸ್ಟಲ್ಲಿ ಹೋಗಿ ಅದು ಮಾಡ್ಬಿಟ್ಟು ಬಂದು, ತುಂಬ ರಶ್ ಇತ್ತು, ತುಂಬ ಜನ ಇದ್ದರು. ಆಮೇಲೆ ಅವ್ರ ಯಜಮಾನ್ರದ್ದು ಲಾಸ್ಟಲ್ಲಿ ವೀಡಿಯೋ ಮತ್ತು ಫೋಟೋಸ್ ಎಲ್ಲ ಮಾಡಿದ್ರು. ಅದೇ ತಾನೇ ನೋಡಿ, ಹೆಣ್ಮಕ್ಳಿಗೆ ಈ ಟೈಮಲ್ಲಿ ಗಂಡಂದೇ ಅಲ್ವಾ ಜಾಸ್ತಿ ಪ್ರೀತಿ ಜಾಸ್ತಿ ಇರುತ್ತೆ, ಏನೋ ಒಂಥರ ಜಾಸ್ತಿ ಒಂಥರ ಅವರು ಬಿಟ್ಟೋಗ್ಬೇಕು ಅನ್ನೋದೊಂದು ಫೀಲಿಂಗ್ಸ್ ಇರುತ್ತೆ, ಬಿಟ್ಟೋಗ್ಬೇಕಲ್ಲ ಸ್ವಲ್ಪ ದಿನ ಈಗ ಬಾಣಂತನಕ್ಕೆ ಅಂತ ಒಂದು ಇದಿರುತ್ತೆ. ಆದರೆ ಹೆಣ್ಮಕ್ಳಿಗೊಂದು ತಾಯಿ ಅನ್ನೋದೊಂದು ಇದಿರುತ್ತೆ ನೋಡಿ, ಅದೊಂಥರ ಖುಷಿ, ಅವರು ಇದು ಮಾಡಬೇಕು ಅನುಭವಿಸ್ತಾ ಇರ್ತಾರೆ. ಒಂಥರ ಚೆನ್ನಾಗಿತ್ತು. ಈಗ ಲಾಸ್ಟಲ್ಲಿ ಅವ್ರ ಕೆಲ ಶಾಸ್ತ್ರ ಮಾಡಿಸಿ ಫೋಟೋಗ್ರಾಫರ್ ಬಂದು ಫೋಟೋ ಎಲ್ಲ ಡಿಸೈನಾಗಿ ಎಲ್ಲ ತೆಗಿತಾಯಿದ್ರು, ವೆರೈಟಿ ವೆರೈಟಿ ತೆಗಿತಾಯಿದ್ರು. ನಾವು ಅದು ನೋಡ್ಕೊಂಡು ಊಟ ಮುಗಿಸ್ಕೊಂಬಂದು, ಯಾಕಂದರೆ ನನ್ನ ಮಗನಿಗೆ ನಾವು ಕರಾಟೆ ಕ್ಲಾಸ್ ಕಳಿಸ್ಬೇಕಿತ್ತು, ಮತ್ತು ತುಳಸಿ ಪೂಜೆ ಬೇರೆ ಮಾಡಿ ಬಂದಿದ್ದು, ಸಂಜೆ ಬೇರೆ ಹೋಗಿ ದೀಪ ಹಚ್ಬೇಕಿತ್ತು, ಮತ್ತು ಅರ್ಶಿನ ಕುಂಕುಮಕ್ಕೆಲ್ಲ ಕರಿಬೇಕು, ಮಳೆ ಬರೋಂಗೆ ಬೇರೆ ಇತ್ತಲ್ಲ. ಹಾಗಾಗಿ ನಾವು ಬೇಗ ಹೊರಟು 4:30ಗೆಲ್ಲ ಮತ್ತೆ ನಮ್ಮ ಮನೇಲೇ ಇದ್ದು ನೋಡಿ. 4:30 ಸಂಜೆ ಈವ್ನಿಂಗ್ 4:30ಗೆಲ್ಲ ನಮ್ಮ ಮನೆಗೆ ರೀಚ್ ಆದವು. ಹಬ್ಬ ಇಲ್ಲ ಅಂದರೆ ನಾವು ನಿಧಾನಕ್ಕೆ ಬರ್ತಾಯಿದ್ವು, ಹಬ್ಬ ಬೇರೆ ಇತ್ತಲ್ವ, ಹಾಗಾಗಿ ಸ್ವಲ್ಪ ಬೇಗ ಬಂದು, ಯಾಕಂದರೆ ಮನೇಲಿ ಬಂದು ದೀಪ ಹಚ್ಚಿ ಎಲ್ಲ ರೆಡಿ ಮಾಡಿ ಆಮೇಲೆ ಅರ್ಶಿನ ಕುಂಕುಮಕ್ಕೆಲ್ಲ ಕರಿಬೇಕಲ್ವ. ಹಾಗಾಗಿ ನಾನು ಬೆಳಗ್ಗೆ ನೈವೇದ್ಯಕ್ಕೆ ಏನೂ ಮಾಡಿರಲಿಲ್ಲ, ಸಜ್ಜಿಗೆ ಮಾಡಿದ್ದೆ.
ಈಗ ಕಡಲೆ ಪುಡಿ ಮಾಡೋಣ ಅಂತೇಳಿ ಹುರ್ಗಡ್ಲೆ ಮತ್ತು ಹುರ್ಗಡ್ಲೆ ಪುಡಿ ಮಾಡ್ಕೊಂಬಿಟ್ಟೆ. ಅದಕ್ಕೆ ಸಕ್ಕರೆ ಮತ್ತು ಏಲಕ್ಕಿ ಪುಡಿ, ಕೊಬ್ಬರಿ ತುರಿ ಇಷ್ಟನ್ನು ರೆಡಿ ಮಾಡಿ ಒಂದು ಪ್ಯಾಕೆಟ್ಗಳಿಗೆ ಹಾಕಿ ಒಂದು 5 ಜನ ಕರೆಯೋಣ ಸಾಕೀಗ. ಯಾಕಂದರೆ ನಂಗೆ ತುಂಬ ಟಯರ್ಡ್ ಆಗಿತ್ತು, ಬೆಳಗ್ಗೆ ಬೇರೆ ಇದ್ದಿದ್ದು ನೋಡಿ, ಕಣ್ಣು ಬಿಡೋಕ್ಕಾಗ್ತಿಲ್ಲ, ಮಲ್ಕೊಂಡ್ರೆ ಸಾಕು ಅನ್ನಂಗಿತ್ತು. ಹಾಗಾಗಿ ಜಾಸ್ತಿ ಏನು ಮಾಡೋದು ಬೇಡ ಅಂತ ಒಂದು 5-6 ಜನ ಕರೆಯೋಣ, ನಮ್ಮ ಬಿಲ್ಡಿಂಗಲ್ಲಿರೋರು ಮಾತ್ರ ಕರೆಯೋಣ, ಈ ಸಲ ಬೇರೆ ಯಾರನ್ನೂ ಕರೆಯೋದು ಬೇಡ ಅಂತೇಳಿ ಹಿಂಗೆಲ್ಲ ರೆಡಿ ಮಾಡಿ ಅರ್ಶಿನ ಕುಂಕುಮ ಎಲ್ಲ ಅಡಿಕೆ ಬಾಳೆಹಣ್ಣು ಎಲ್ಲ ರೆಡಿ ಮಾಡಿಟ್ಟು, ಮತ್ತು ಹೊಸಲಿಗೆ ಸಂಜೆ ಅಷ್ಟು ಮುಸ್ಸಂಜೆ ಆಯಿತು, 5:30 5:45 ಆಯಿತು. ಇರಪ್ಪ ಇನ್ನು ದೀಪ ಹಚ್ಬೋಣ ಎಲ್ಲ ಅಂತೇಳಿ ಬಾಗ್ಲಿಗೆ ದೀಪ ಹಚ್ಚಿಟ್ಟು, ಮತ್ತು ಅಮ್ಮನ ಮುಂದೆನೇ 3 ದೀಪ ಇಟ್ಟಿದ್ದೆ, ಈ ಕಡೆ ಲಕ್ಷ್ಮಿ ಹತ್ರ 2 ದೀಪ ಇಟ್ಟಿದ್ದೆ, ದೇವ್ರ ಮನೇಲಿ 2 ದೀಪ, ಎಲ್ಲ ಸೇರಿ 9 ದೀಪ ಆಯಿತು. ಎಲ್ಲ ಕಡೆಯೂ ದೀಪ ಹಚ್ಚಿಡ್ತಾಯಿದ್ದೀನಿ ನೋಡಿ. ಒಂದು ಕಡೆಯಿಂದ ದೀಪ ಹಚ್ಕೊಂಬಿಟ್ರೆ ಆಮೇಲೆ ಪೂಜೆ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತೇಳಿ. ಈಗ ಬೇಗ ಬೇರೆ ಕಾರ್ತಿಕ್ ಮಾಸದಲ್ಲಿ ಬೇಗ ಕತ್ತಲೆ ಆಗುತ್ತೆ ನೋಡಿ, ಬೇಗ ಹೊಸಲಿಗೆಲ್ಲ ಪೂಜೆ ದೀಪ ಹಚ್ಚಿ ಪೂಜೆ ಮಾಡಬೇಕಲ್ವ. ಹಾಗಾಗಿ ನಾನೇನು ಮಾಡಿದೆ, ಫಸ್ಟು ಮನೆಯೊಳಗಡೆ ಮನೆ ದೇವ್ರಿಗೆ ಹಚ್ಚಿದ್ದೆ, ಆಮೇಲೆ ಹೊಸ್ಲಿಗೆ ಹಚ್ಚಿದ್ದೆ, ಆಮೇಲೆ ತುಳಸಮ್ಮನ ಹತ್ರ ಈ ಕಡೆ ಲಕ್ಷ್ಮೀ ವಿಗ್ರಹ ಇಟ್ಟಿದ್ದೀನಿ, ಆ ಕಡೆಯೂ ಎಲ್ಲ ಕಡೆಯೂ ಹಚ್ಚಿ ದೀಪ ಹಚ್ಚಿ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ದೀಪ ಹಚ್ಚಿ ರೆಡಿ ಮಾಡಿದೆ. ಮತ್ತು ಮೊನ್ನೆ ಒಂದು ತೋರಿಸಿದ್ನಲ್ಲ ಕ್ಯಾಂಡಲ್ ತಂದಿದ್ದು ಅಂತ, ಅದನ್ನೆಲ್ಲ ಬೆಳಗ್ಗೆನೇ ಹಾಕಿಟ್ರೆ ಬ್ಯಾಟ್ರಿ ಹೋಗುತ್ತೆ ಅಂತೇಳಿ ಆಗ ಹಾಕೋಣ ಅಂತೇಳಿ ಹಾಕಿಟ್ಟೆ ನೋಡಿ ಫ್ರೆಂಡ್ಸ್. ಹಾಕಿದಾಗ ತುಂಬ ಚೆನ್ನಾಗಿತ್ತು, ಒಂದು 2 ಅವರ್ಸ್ 3 ಅವರ್ಸ್ ತುಂಬ ಲೈಟ್ ಬೆಳಕಿತ್ತು. ಆಮೇಲೆ ತೊಗೊಳ್ಳಿ ಫುಲ್ಲು ಕಲರ್ ಕಡಿಮೆ ಆಗೋಯಿತು. ನಮ್ಮ ಯಜಮಾನ್ ಹಿಡ್ಕೊ ಚೆನ್ನಾಗಿ ಕಾಣಿಸ್ತಿದ್ಯಾ ಇನ್ನೊಂದು ಸಲ ಅಂತ ಹೇಳಿದ್ರು. ಮತ್ತು ಇನ್ನೊಂದು ಸಲ ಹಿಡಿದು ತೋರಿಸ್ದೆ ಅವ್ರಿಗೆ. ನಾನು ಇಟ್ಟಿದ್ದೊಂದು 5:30 5:45 ಅನಿಸುತ್ತೆ, ಒಂದು 9 ಗಂಟೆ ಆಗೋಷ್ಟು ಫುಲ್ಲು ಕಲರ್ ಕಡಿಮೆ ಆಗ್ಬಿಟ್ಟಿತ್ತು. ಅದು ಬ್ಯಾಟ್ರಿ ಲೋ ಆಗ್ಬಿಟ್ಟಿತ್ತು ಅನಿಸುತ್ತೆ, ಅಷ್ಟೇ ಅನಿಸುತ್ತೆ. ಅದು ಶೆಲ್ದು ಅನಿಸುತ್ತೆ, ಅದು ಶೆಲ್ಲು ಎಲ್ಲ ವೀಕ್ ಆಗ್ಬಿಟ್ಟಿತ್ತು. ನಮ್ಮ ಯಜಮಾನ್ ತರ್ತೀನಿ ಬಿಡು ತಂದು ಹಾಕಿದ್ರಾಯ್ತು ಅಂತ ಹೇಳೋದು. ನಾನು ಬೈದೆ, ಸುಮ್ಮನೆ ವೇಸ್ಟ್ ಇವೆಲ್ಲ ಅಂತ. ಅವರವೆಲ್ಲ ಯೋಚನೆ ಮಾಡಲ್ಲ, ಅವ್ರಿಗೆ ತೊಗೋಬೇಕು ಅಂದರೆ ತೊಗೋಬೇಕು ಅಷ್ಟೇ. ಸರಿ ಅಂತೇಳಿ ಪೂಜೆ ಮಾಡಿದೆ. ಪೂಜೆ ಮಾಡಿ ಹೊಟ್ಟೆ ಹಸಿವಾಗ್ತಿತ್ತು. ಮಧ್ಯಾಹ್ನ ಅಲ್ಲಿ ಊಟ ಮಾಡಿದ್ದು, ಬರೀ ಮತ್ತೆ ಬಂದು ಏನು ತಿನ್ನಲಿಲ್ವಲ್ಲ, ಬೇಗ ಬೇಗ ಅಡುಗೆ ಮಾಡೋಣ, ಇನ್ನು ಮಲ್ಕೊಂಡ್ರೆ ಸಾಕಪ್ಪ ಅನಿಸುತ್ತೆ ಅಂತೇಳಿ ಏನೂ ಮಾಡೋಕ್ಕೆ ಹೋಗಲಿಲ್ಲ ಬೇರೆ. ಟೊಮೊಟೊ ಗೊಜ್ಜು ಅನ್ನ ಮಾಡೋಣ ಅಂತೇಳಿ ಟೊಮೊಟೊ ಗೊಜ್ಜು ಅನ್ನ ಮಾಡಿದೆ. ಮತ್ತು ಅಷ್ಟೇ ನಮ್ಮ ಫ್ರೆಂಡ್ಸ್ ಬಂದರು, ಮತ್ತು ಅರ್ಶಿನ ಕುಂಕುಮಕ್ಕೆ ಬಿಲ್ಡಿಂಗಲ್ಲೆಲ್ಲ ಕರೆದ್ನಲ್ಲ, ಅವರೆಲ್ಲ ಬಂದಿದ್ದರು. ಅದರಲ್ಲಿ ಒಬ್ಬರು ಮಾತ್ರ ಬರೋಕ್ಕಾಗಲಿಲ್ಲ, ಬರಲಿಲ್ಲ, ಇಲ್ಲ ಇಬ್ಬರು ಬರಲಿಲ್ಲ ಬಿಲ್ಡಿಂಗಲ್ಲಿ, ಬರೋಕ್ಕಾಗಲಿಲ್ಲ ಅಂತ. ಮತ್ತು ನಮ್ಮ ಇನ್ನೊಬ್ಬರು ಕ್ಲೋಸ್ ಫ್ರೆಂಡ್ ಇದ್ದಾರೆ, ಅವ್ರು ಬಂದರು. ಅವರು ಒಂದು ಸ್ವಲ್ಪ ಹೊತ್ತು ಮಾತಾಡ್ತಾ ಕೂತ್ಕೊಂಡು ಹಂಗೂ ಇರೀರಿ ಅಂದು ಹಂಗೊಂದು ಅರ್ಧ ಗಂಟೆ ಇದ್ದರು. ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು ಅವ್ರಿಗೆಲ್ಲ ಅರ್ಶಿನ ಕುಂಕುಮ ಕೊಟ್ಟು ಎಲ್ಲ ಮಾಡೋ ತನಕ 8:30 9 ಗಂಟೆ ಆಯಿತು ಫ್ರೆಂಡ್ಸ್. ಎಲ್ಲ ಬಂದು ಬಂದು ಹೋಗೋ ತನಕ ಅಷ್ಟೊತ್ತಾಯಿತು. ಅದ್ರಲ್ಲಿ ನಮ್ಮ ಫ್ರೆಂಡ್ ಬಂದಿದ್ರು ಅನ್ನಲ್ಲ, ಅವ್ರನ್ನ ಕೂರ್ಸ್ಕೊಂಡು ಮಾತಾಡಿಸ್ಕೊಂಡು ಕೂತ್ಕೊಂಡಿದ್ದು. ಅಷ್ಟೇ ನಮ್ಮ ಯಜಮಾನ್ ನಂಗೆ ಹೊಟ್ಟೆ ಹಸಿವಾಗ್ತಿದೆ ಅಂದರು. ಅಷ್ಟೇ ನಾನು ಪೂಜೆ ಮಾಡಿದ ತಕ್ಷಣ ಪಾಪ್ಕಾರ್ನ್ ಮಾಡಿಕೊಂಡ್ರು, ಅವರೇ ಮಾಡ್ಕೊಳ್ಳಿ ಅಂತೇಳಿ ಮಾಡಿಬಿಟ್ಟು ಟೊಮೊಟೊ ಗೊಜ್ಜು ಮತ್ತು ಅನ್ನ ರೆಡಿ ಮಾಡಿ ಇಟ್ಬಿಟ್ಟೆ. ಯಾಕೆಂದರೆ ಆಮೇಲೆ ಊಟ ನಿಧಾನಕ್ಕೆ ಮಾಡ್ಕೊಬೋದು, ಯಾಕೆಂದರೆ ಈಗ ಆಯಾಸ ಆಗಿರೋದ್ರಿಂದ ಎಲ್ಲ ಮಾಡಿ ಮಾಡೋಕ್ಕಾಗಲ್ಲ ಅಂತೇಳಿ ಪೂಜೆ ಮಾಡಿದ ತಕ್ಷಣವೇ ಎಲ್ಲ ಮಾಡಿ ಎಲ್ಲ ಹೋದ್ಮೇಲೆ ಏನು ಮಾಡಿದೆ, ಕೆಂಪಾರತಿ ಮಾಡಿದೆ ಫ್ರೆಂಡ್ಸ್. ಯಾಕೆಂದರೆ ದೃಷ್ಟಿಯಾಗಿ ನಮ್ಮ ಕಣ್ಣೇ ಬೀಳುತ್ತೆ ಅಮ್ಮನಿಗೆ ಅಂತೇಳಿ ಕೆಂಪಾರತಿ ಮಾಡಿ ಹೊಸ್ಲಿಗೆ, ಬಾಗಿಲಿಗೆ ಮತ್ತು ದೇವರಿಗೆ, ತುಳಸಮ್ಮನಿಗೆ ಎಲ್ಲದಕ್ಕೂ ಮಾಡಿ ಈ ಥರ ತುಳಸಿ ಹಬ್ಬನ ಆಚರಣೆ ಮಾಡೋದು ಹೇಗಿತ್ತು ಅಂತ ನೋಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ವೀಡಿಯೋನ, ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ಸ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ಥರ ಇತ್ತು ನೋಡಿ ನಮ್ಮ ಮನೆಯದು ತುಳಸಿ ಹಬ್ಬದ ಆಚರಣೆ.
ಆಮೇಲೆ ಇದೆಲ್ಲ ಆದಮೇಲೆ ಏನು ಮಾಡೋದು, ಇನ್ನು ಸ್ವಲ್ಪ ಪಟಾಕಿ ಉಳಿಸಿದೆ ದೀಪಾವಳಿ ಹಬ್ಬದ್ದು. ಮಮ್ಮಿ ಸುಸುರು ಬತ್ತಿ ಹಚ್ಚಿದ್ದೀನಿ ಅಂತ ಹೇಳ್ದ. ಅಷ್ಟರಲ್ಲಿ ಆಗಲೇ 9, 9:30 ಆಗಿತ್ತು. ನಮ್ಮ ಯಜಮಾನ್ರು ಬೈದರು, ಎಲ್ಲ ಮಲಗಿರ್ತಾರೆ ಬೇಡ ಪುಟ್ಟ ಅಂತೇಳಿ. ಏನು ಅವ್ನಿಗೆ ಸ್ವಲ್ಪ ಡಿಸಪಾಯಿಂಟ್ ಆಗಬಾರ್ದು ಅಂತೇಳಿ ಒಂದು ಸ್ವಲ್ಪ ಸುಸುರು ಬತ್ತಿ ಹಚ್ಚಿಸಿ ಮಲಗ್ಸೋಣ ಅಂತೇಳಿ ಒಂದೆರಡು ಅದು ತುಂಬ ಏರ್ ಪೊಲ್ಯೂಷನು, ಎಷ್ಟು ಹೊಗೆ ಗೊತ್ತಾ, ಸಿಕ್ಕಾಪಟ್ಟೆ ಹೊಗೆ. ಅದರಲ್ಲೂ ಒಂದು ಸ್ವಲ್ಪ ಒಂದೆರಡು ಬಾಕ್ಸು ಸುಸುರು ಬತ್ತಿ ಹಚ್ಚಿದ. ಮತ್ತು ಆಮೇಲೆ ನನಗೂ ಹಚ್ಚು ಅಂದರು. ನಾನು ಒಂದೆರಡು ಹಚ್ಬಿಟ್ಟು ಒಳಗೆ ಬಂದ್ಬಿಟ್ಟೆ. ಸೊ ಕೃಷ್ಣನ ಚಕ್ರ ಅದು ಇದು ಅಂತ ಹಚ್ಕೊಂಡು, ನಡಿಯಪ್ಪ ಇನ್ನು ಟೈಮ್ ಆಗಿದೆ, ಎಲ್ಲ ಮಲಗಿರ್ತಾರೆ, ಯಾರಿಗೂ ಡಿಸ್ಟರ್ಬ್ ಮಾಡಬಾರ್ದು ಅಂತೇಳಿ ಸ್ವಲ್ಪ ಸ್ವಲ್ಪ ಹಚ್ಬಿಟ್ಟು ಇನ್ನೂ ಒಂದು ಸ್ವಲ್ಪ ಮಿಕ್ಕಿತ್ತು, ಇನ್ನೊಂದು ದಿನ ಯಾವ ಥರ ಹಚ್ಚಿವೆ ಅಂತ ಸಮಾಧಾನ ಮಾಡಿದೆ. ಅವನಷ್ಟಕ್ಕೆ ಖುಷಿಯಾದ, ಸಾಕು ಮಮ್ಮಿ ಆಯಿತು ಪರವಾಗಿಲ್ಲ ಬಿಡಿ ಅಂತೇಳಿ. ನೋಡಿ ಅವನ ಮುಖದಲ್ಲಿ ಪಟಾಕಿ ಅಂದರೆ ಏನು ಖುಷಿನೋ ಮಕ್ಕಳಿಗೆ. ಹೊಡೆದ್ಬಿಟ್ಟು ಸರಿ ನಡಿ ಪುಟ್ಟ ಸಾಕು ಅಂತೇಳಿ ಅಷ್ಟಕ್ಕೆ ಎಂಡ್ ಮಾಡಿದೆ ಫ್ರೆಂಡ್ಸ್. ಯಾಕಂದರೆ ನಮ್ಮಿಂದ ಯಾರಿಗೂ ತೊಂದರೆ ಆಗಬಾರ್ದಲ್ಲ, ಅದಕ್ಕೇ ನೈಟು 9:30 ಬೇರೆ ಆಗಿತ್ತು, ಮತ್ತೆಲ್ಲ ಸೌಂಡ್ ಆಗುತ್ತೆ ಯಾಕೆ ಅಂತೇಳಿ ಅಷ್ಟಕ್ಕೆ ಸ್ಟಾಪ್ ಮಾಡಿದೆ. ಇಷ್ಟೇ ಫ್ರೆಂಡ್ಸ್, ಬಾಯ್ ಬಾಯ್, thank.